ಕೆಲವು ಕಡೆ ಶಾಂತಿಯುತವಾದಂಥ ಮತದಾನ ನಡೆದಿದ್ರೆ ಕೆಲವು ಕಡೆ ಕಿರಿಕ್ಗಳು ನಡೆದಿದೆ, ಜಗಳಗಳಾಗಿದೆ, ರಣಾಂಗಣ ಆಗಿದೆ ಕೆಲವು ಕಡೆ ಅಂತೂ. ಅಂಥದ್ದೇ ಸ್ಟೋರಿ ಇದು. ರಣರಂಗವಾಗಿದೆ ಚಾಮರಾಜನಗರದ ಇಂಡಿಗನತ್ತ ಮತಗಟ್ಟೆ. ಇಂಡಿಗನತ್ತ ಇಂಡಿಗನತ್ತ ಗ್ರಾಮದಲ್ಲಿ ಎರಡು ಗುಂಪುಗಳ ಮಧ್ಯೆ ಘರ್ಷಣೆಯಾಗಿದೆ. ಮತಗಟ್ಟೆಗೆ ನುಗ್ಗಿ ಇ ವಿ ಎಂಗೆ ಬೆಂಕಿ ಹಚ್ಚಿ ಧ್ವಂಸ ಮಾಡಲಾಗಿದೆ. ಮಹದೇಶ್ವರ ಬೆಟ್ಟ ವ್ಯಾಪ್ತಿಯ ಅನೂರು ತಾಲೂಕಿನ ಇಂಡಿಗನತ್ತ ಗ್ರಾಮ ಇದು. ಐದು ಗ್ರಾಮಗಳಲ್ಲಿ ಮೂಲಸೌಕರ್ಯ ಕೊರತೆ ಇದೆ, ಹೀಗಾಗಿ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಮತದಾನ ಬಹಿಷ್ಕರಿಸಿದ್ರು ಇಂಡಿಗನತ್ತ ಗ್ರಾಮಸ್ಥರು. ಇಂಡಿಗನತ್ತ, ತೇಕಣೆ, ಮಂದಾರೆ, ತುಳಸಿಕೆರೆ, ಪಡಸಲನತ್ತ ಗ್ರಾಮಸ್ಥರು ಮತದಾನವನ್ನು ಬಹಿಷ್ಕರಿಸಿ ಮತದಾನದಿಂದ ದೂರ ಉಳಿದಿದ್ರು. ಆದರೂ ಮತದಾನಕ್ಕೆ ವ್ಯವಸ್ಥೆ ಮಾಡಿದ್ರು ಅನ್ನುವ ಕಾರಣ ಅಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ನಮಗೆ ಮತದಾನ ಬೇಡ ಸ್ವಾಮಿ, ನಮಗೆ ಮೂಲಭೂತ ಸೌಕರ್ಯಗಳಿಲ್ಲ, ಕೊರತೆಗಳಾಗಿದೆ, ನಿಮ್ಗೆ ಓಟ್ ಹಾಕಿದ್ರಷ್ಟು ಬಿಟ್ಟರಷ್ಟು ನಮ್ಮದೇನು ಬದಲಾವಣೆ ಆಗಲಿಲ್ಲ, ಅಭಿವೃದ್ಧಿ ಆಗಲಿಲ್ಲ, ನಿಮ್ಗೆ ಯಾಕೆ ನಾವು ಓಟ್ ಹಾಕಬೇಕು ಅಂತ ಹೇಳಿ ಜನ ಮತದಾನವನ್ನೇ ಬಹಿಷ್ಕರಿಸಿದಾಗ, ಇಲ್ಲ ಬನ್ನಿ ಬನ್ನಿ ಮತದಾನ ಮಾಡಿ ಅಂತ ಹೇಳಿ ಮತಗಟ್ಟೆ, ಹೌದು ಚುನಾವಣಾ ಕರ್ತವ್ಯ, ಅದನ್ನು ನಿರ್ವಹಿಸಬೇಕಾಗತ್ತೆ. ಮತದಾನದಿಂದ ದೂರ ಉಳಿದ್ರೆ ಜಿಲ್ಲಾಡಳಿತ ಹೋಗಿ ಅವರಿಗೆ ಮನವೊಲಿಸಿ ಮತಗಟ್ಟೆಗೆ ಕರೆದುಕೊಂಡು ಬಂದು ಮತದಾನ ಮಾಡಿಸುವಂಥ ಜವಾಬ್ದಾರಿ ಜಿಲ್ಲಾಡಳಿತದ ಮೇಲೆ ಇರುತ್ತೆ. ಹೀಗಾಗಿ ಜಿಲ್ಲಾಡಳಿತ ಆ ರೀತಿಯ ಪ್ರಕ್ರಿಯೆಯನ್ನು ಮಾಡುವ ಸಂದರ್ಭದಲ್ಲಿ ಜನರ ತಾಳ್ಮೆ, ಜನ ತಾಳ್ಮೆ ಕಳೆದುಕೊಂಡಿದ್ದಾರೆ. ಹೀಗಾಗಿ ಜನ ಮತಗಟ್ಟೆಗೆ ನುಗ್ಗಿದ್ದಾರೆ, ಇ ವಿ ಎಂ ಯಂತ್ರಗಳನ್ನು ಧ್ವಂಸ ಮಾಡಿದ್ದಾರೆ, ಪೆಟ್ಟಿಗೆಯನ್ನು ಮುರಿದು ಹಾಕಿದ್ದಾರೆ, E V M piece piece ಆಗೋಗಿದೆ. ಜನ ನಿಜಕ್ಕೂ ಕೂಡ ಆಕ್ರೋಶಕ್ಕೆ ಒಳಗಾಗಿದ್ದಾರೆ.
ಇದು ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನ ಐದಾರು ಗ್ರಾಮಗಳಲ್ಲಿ ಮತದಾನ ಬಹಿಷ್ಕರಿಸಿದ್ದಂಥ ವೇಳೆ ಅಲ್ಲಿ ಮತದಾನಕ್ಕೆ ಮತದಾನದ ಕೇಂದ್ರವನ್ನು ಆರಂಭ ಮಾಡಿದ್ದು ಮತದಾರರ ಆಕ್ರೋಶಕ್ಕೆ ಕಾರಣವಾಯಿತು. ನಮಗೆ ಎಷ್ಟೋ ಸಲ ಬೇಡ್ಕೊಂಡಿದ್ವಿ ನಮ್ಮ ಸಮಸ್ಯೆ ಈಡೇರಿಸಿ ಅಂತ ಹೇಳಿ, ಆದರೆ ಜನ ಇಲ್ಲಿ ತಾಳ್ಮೆ ಕಳೆದುಕೊಳ್ಬಾರ್ದಾಗಿತ್ತು. ಏನೇ ಇದ್ದರೂ ಕೂಡ ಶಾಂತಿಯುತವಾದಂಥ ಹೋರಾಟವನ್ನೇ ಮಾಡಬೇಕಾಗಿತ್ತು. ಮತಪೆಟ್ಟಿಗೆಯನ್ನು ಧ್ವಂಸ ಮಾಡೋದು, ಪೀಸ್ ಪೀಸ್ ಮಾಡೋದು, ಹೊಡೆದಾಕ್ತೀವಿ ಮ ಅನ್ನಂತ ಹೇಳೋದಿದೆಯಲ್ಲ, ಅದು ಯಾರೂ ಕೂಡ ಒಪ್ಲಿಕ್ಕೆ ಸಾಧ್ಯವಿಲ್ಲ. ಆ ರೀತಿಯ ಹೋರಾಟ ಯಾರೂ ಕೂಡ ಕಾನೂನನ್ನು ಕೈಗೆತ್ಕೊಳ್ಳಿಕ್ಕೆ ಯಾರ ಅವಕಾಶವೂ ಕೂಡ ಇಲ್ಲ. ಆದರೆ ಚಾಮರಾಜನಗರದಲ್ಲಿ ಇಂತಹ ಘಟನೆ ಸಂಭವಿಸಿದೆ. ಮಹತ್ ಮತದಾನ ಬಹಿಷ್ಕರಿಸಿದ್ದಂಥ ಗ್ರಾಮಗಳಲ್ಲಿಯೇ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕಾಗಿತ್ತು, ಶಾಂತಿಯುತವಾಗಿ ಅವರನ್ನು ಸಮಾಧಾನ ಪಡಿಸಬೇಕಾಗಿತ್ತು. ಅವರ ಬೇಕು ಬೇಡಗಳೆಲ್ಲವನ್ನೂ ಕೂಡ ಕೇಳಿ ಚುನಾವಣೆ ಕಳೆದ ನಂತರದಲ್ಲಿ ವ್ಯವಸ್ಥೆ ಮಾಡಿಕೊಡ್ತೀವಿ, ಬನ್ನಿ ಮತದಾನಕ್ಕೆ ಅಂತ ಹೇಳಿ ಅವರನ್ನು ಮನವೊಲಿಸಬೇಕಾಯಿತು. ಆದರೆ ಇಲ್ಲಿ ಏನು ನಡೀತು, ಯಾಕೆ ಈ ಅಚಾತುರ್ಯ ನಡೀತು ಅನ್ನೋದು ಕೂಡ ಇನ್ನಷ್ಟೇ ಗೊತ್ತಾಗಬೇಕಾಗಿದೆ.